ಭಾಗದ ಜನರ ಆಶಯದಂತೆ ಬಹಳ ವರ್ಷಗಳ ನಂತರ ಕಲಬುರಗಿನಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಜನರ ನಿರೀಕ್ಷೆ ಕೂಡ ಬಹಳ ಈ ಸರ್ಕಾರದಿಂದ ಇದೆ ಅಂತ ಕೂಡ ನಾವು ಜಾಗೃತರಿದ್ದೇವೆ. ಆದ್ದರಿಂದ ಇವತ್ತು ಎಲ್ಲ ನಮ್ಮ ಶಾಸಕರು ಮತ್ತು ಎಲ್ಲ ಅಧಿಕಾರಿಗಳು ಸೇರಿ ಜಂಟಿಯಾಗಿ ಸಭೆಯನ್ನು ನಡೆಸಿ ಇಲಾಖಾವಾರು ನಮ್ಮ ಜನರ ನಿರೀಕ್ಷೆಗಳೇನಿದೆ ಮತ್ತು ಸರ್ಕಾರದ ಹಂತದಲ್ಲಿ ಯಾವ ಯಾವ ಪ್ರಪೋಸಲ್ಸ್ ಪೆಂಡಿಂಗ್ ಇವೆ, ಯಾವ ಪ್ರಪೋಸಲ್ಗೆ ಅನುದಾನ ಬಿಡುಗಡೆ ಆಗಬೇಕಾಗಿದೆ, ಇವೆಲ್ಲನೂ ಕೂಡ ಒಂದು ಸಂಪೂರ್ಣವಾದಂಥ ಡೀಟೇಲ್ಡ್ ಮೀಟಿಂಗನ್ನು ಇವತ್ತು ಮಾಡ್ತಾ ಇದ್ದೀವಿ. ನಾಳೆ ಚೀಫ್ ಸೆಕ್ರೆಟರಿ ಅವರ ಹಂತದಲ್ಲಿ ಎಲ್ಲ ಡಿ ಸಿ ಮತ್ತು ಸಿ ಇ ಒಗಳ ಕೂಡ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾವು ಕೂಡ ಎಲ್ಲ ಶಾಸಕರು ಮತ್ತು ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಆ, ಒಂದು ಮೀಟಿಂಗನ್ನು ನಾವು ಕೇಳಿದ್ದೇವೆ. ಸೊ ಈ ಭಾಗದ ಜನರ, ಬರೇ ಕಲಬುರಗಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದ ಜನರ ಆಶಯಗಳ ತಕ್ಕಂಗೆ ಈ ಸಭೆ ನಡಿಬೇಕಂತ ಎಲ್ಲರ ನಿರೀಕ್ಷೆ ಇದೆ. ಅದರ ಅದಕ್ಕೋಸ್ಕರ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗುತ್ತೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಸಭೆ ಆದ ನ- ಈಗ ಅಧಿಕಾರಿಗಳ ಸಭೆ ಆದ ನಂತರ ಮತ್ತೊಮ್ಮೆ ತಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನೀಡ್ಬೋದು. ಇವಾಗ ಏನಿದ್ರು ಬರೀ ಪ್ರಿಲಿಮಿನರಿ. ಈ ಕಳೆದ ಎರಡು ದಿನದ ಎರಡು ಮೂರು ದಿನದಲ್ಲಿ ನಾವು ಒಂದೆರಡು ಸರಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀವಿ, ಎಲ್ಲ ಮಂತ್ರಿಗಳು ಮತ್ತು ಅಧಿಕಾರಿಗಳು. ಸೊ ಮುಂದಿನ ನೀಲಿ ನಕ್ಷೆ ಮತ್ತು ರೂಪುರೇಷೆ ಏನಿರಬೇಕು ನಮ್ಮ ಕ್ಯಾಬಿನೆಟ್ ಮೀಟಿಂಗಿಗೆ ನಾನು ಮಧ್ಯಾಹ್ನ ಮೇಲೆ ತಮಗೆ ಮತ್ತೊಮ್ಮೆ ಬ್ರೀಫ್ ಮಾಡ್ತೀನಿ. ನೋಡಿ, ಕ್ಯಾಬಿನೆಟ್ ಅಂದಾಗ ಇಡೀ ರಾಜ್ಯಕ್ಕೆ ಪರಿಣಾಮ ಬೀರುವಂಥ ಆ, ಏನು ಸಬ್ಜೆಕ್ಟ್ಗಳು ಬರ್ತದೆ. ನಮ್ಮ ಆಸೆಗಳ, ನಮ್ಮ ಜನರ ನಿರೀಕ್ಷೆ ಏನಂದರೆ, ಈ ಭಾಗದಲ್ಲಿ ನಡೀತಾ ಇದ್ದಾಗ ಹೆಚ್ಚು ನಮ್ಮ ಭಾಗದಲ್ಲಿ ಆ, ಏನು ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ವಿಶೇಷವಾದಂಥ ನೀತಿ ಜಾರಿಗಿರ್ಬೋದು, ಒಂದು ವಿಭಿನ್ನವಾದಂಥ ಏನಾದರೂ ಕೊಡುಗೆ ಆ, ನಿರೀಕ್ಷೆ ಜನರು ಮಾಡ್ತಾರೆ. ಈಗಾಗಲೇ ಸಾಕಷ್ಟು ಸಂಘಟನೆಗಳು ಕೂಡ ನಾನು ವೈಯಕ್ತಿಕವಾಗಿ ನಾನು ಮಾತನಾಡಿದಾಗ ಅವ್ರವ್ರ ಬೇಡಿಕೆಗಳನ್ನು ಕೊಟ್ಟಿದ್ದೇವೆ. ಇಡೀ ಆ, ನಮ್ಮ ಆ, ಯಾವುದು ನಮ್ಮ ಕಲ್ಯಾಣ ಕರ್ನಾಟಕ ಎಲ್ಲ ಜಿಲ್ಲೆಗಳ ಜನರ ಆ, ನಿರೀಕ್ಷೆಗೆ ತಕ್ಕಂಗೆ ಸಭೆ ನಡೆಸೋದು ಕಷ್ಟ ಆಗ್ಬೋದು. ಬಟ್ ಓವರ್ ಆಲ್ ನಮ್ಮ ಭಾಗದಲ್ಲಿ ಏನು ಮೂಲಭೂತ ಸೌಕರ್ಯಗಳಿರ್ಬೋದು ಅಥವಾ ಯಾವುದಾದ್ರೂ ನೀಲಿ ನಕ್ಷೆ, ಅಭಿವೃದ್ಧಿಯ ನೀಲಿ ನಕ್ಷೆ ಹಾಕೋದಕ್ಕೆ ಆ, ಹಸಿರು ನಿಶಾನೆ ಇರ್ಬೋದು, ಅದೆಲ್ಲ ನಾವು ಮಾಡ್ಬೋದು. ಆ ಆ ನಿಟ್ಟಿನಲ್ಲೇ ಇವತ್ತು ಆ, ಪ್ರತಿಯೊಂದು ಜಿಲ್ಲೆನಲ್ಲೂ ಜಿಲ್ಲಾ ಉಸ್ತುವಾರಿಗಳು ಆ, ಸಭೆಗಳನ್ನು ಮಾಡಿ ಆ, ಅಲ್ಲಿ ಯಾವ್ಯಾವ ಯೋಜನೆಗಳನ್ನು ನಾವು ತರಬಹುದು ಜಾರಿಗೆ ಅಂತ ಒಂದು ಸಭೆಗಳನ್ನು ನಡೆಸ್ತಾ ಇದ್ದಾರೆ ಎಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಒತ್ತಾಯ ಮಾಡಿದ್ದು, ನಾನು ನಾನೇ ಆ, ನಮ್ಮ ಎಲ್ಲ ಸಂಪುಟದ ಸಹೋದ್ಯೋಗಿಗಳಿಗೆ ನಾನು ಮನವಿ ಮಾಡಿಕೊಂಡಿದ್ದು, ಅಲ್ಲಿ ಇದು ದಶಮಾನೋತ್ಸವ ಇದೆ, ಪದೇ ಪದೇ ಮಾಡೋದ್ರಲ್ಲೂ ಏನು ಆ, ಉಪಯೋಗ ಆಗೋದಿಲ್ಲ. ಸೊ ಆಮೇಲೆ ಕಾಟಾಚಾರಕ್ಕೂ ಕೂಡ ಮಾಡಬಾರ್ದು. ನೀವು ಹೇಳ್ದಂಗೆ ನಮ್ಮ ಭಾಗದ ಜನರ ನಿರೀಕ್ಷೆಗಳು, ಆಶೆಗಳಿಗೆ ನಾವು ಆ, ಅವರಿಗೆ ಒಂದು ಸ್ಪಂದಿಸೋ ರೀತಿನಲ್ಲಿ ನಾವು ಮಾಡ್ತೀವಿ.
ಈ ಬಾರಿ ಈ ನಮ್ಮ ಭಾಗದ ಸರ್, ಕೈಗಾರಿಕೋದ್ಯಮ ಆಗಲಿ, I T B T ಪದವೀಧರರು ಬೇರೆ ಕಡೆ ಹೋಗ್ಬೇಕಾಗ್ತದೆ. ಈ ಕ್ಯಾಬಿನೆಟ್ ಅಲ್ಲಿ ಆದ್ರೂ ನಮ್ಮ ಭಾಗದ ಆ, ಯುವಕರಿಗೆ ಉದ್ಯೋಗ ಸಿಗುವಂತದ್ದು
ಹಂಡ್ರೆಡ್ ಪರ್ಸೆಂಟ್. ನೋಡಿ, ನಮ್ಮ ಇದು ಬರೇ ನಮ್ಮ ಭಾಗಕ್ಕಂತಲ್ಲ, ಈ ನಿರುದ್ಯೋಗ ಸಮಸ್ಯೆ ಜ್ವಲಂತ ಸಮಸ್ಯೆ ಇದೆ. ಹೋದ ಬ ಹೋದ ಬಾರಿ ಕ್ಯಾಬಿನೆಟ್ನಲ್ಲಿ ತಮ್ಮ ತಾವು ಕ್ಯಾಬಿನೆಟ್ ಪ್ರೊಸೀಡಿಂಗ್ಸ್ ನೋಡಿದರೆ ನಿಪುಣ ಕರ್ನಾಟಕ ಅಂತ ಒಂದು ಹೊಸ ಯೋಜನೆ ನಾನೇ ತಂದಿರೋದು. ಓವರ್ ಆಲ್ ಏನಿಲ್ಲ ಅಂದ್ರೂ ಒಂದು ಮುನ್ನೂರು ಕೋಟಿ ಯೋಜನೆ, ಅದರಲ್ಲಿ ನೂರು ಕೋಟಿ ಆ, ಕರ್ನಾ ನಮ್ಮ ರಾಜ್ಯ ಸರ್ಕಾರದ್ದು, ಇನ್ನು ಎರಡು ನೂರು ಕೋಟಿ ಸಿ ಎಸ್ ಆರು ಮತ್ತು ಕಾರ್ಪೊರೇಟ್ ಡೆವಲಪ್ಮೆಂಟ್ ಫಂಡಲ್ಲಿ ಬರುವಂಥ ಯೋಜನೆ. ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಯುವಕರಿಗೆ ಆದ್ಯತೆ ಕೊಡಬೇಕು ಅಂದ್ಬಿಟ್ಟು ನಾನು ಆ ಯೋಜನೆಯನ್ನು ಜಾರಿಗೆ ತಂದಿದ್ದು. ಬಹುಶಃ ಇನ್ನೂ ಒಂದೂವರೆ ಎರಡು ತಿಂಗಳ ಒಳಗಡೆ ಅದು ಅನುಷ್ಠಾನ ಆಗುತ್ತೆ. ಆ, ಶರಣ್ ಪ್ರಕಾಶ್ ಸಾಹೇಬ್ರ ಇಲಾಖೆ ಮತ್ತು ನಮ್ಮ ಇಲಾಖೆ ಸೇರಿ ನಮ್ಮ ಭಾಗದ ಆ, ಯುವಕರಿಗೆ ಆ, ಏನೋ ಮೋರ್ ಎಂಪ್ಲಾಯಬಲ್ ಮಾಡಬೇಕು ಅಂತ ಇದೆ. ಸಿ, ಉದ್ಯೋಗ ಹಂಡ್ರೆಡ್ ಪರ್ಸೆಂಟ್ ಎಂಪ್ಲಾಯ್ಮೆಂಟ್ ಕೊಡ್ಸೋದು ಕಷ್ಟ ಆಗ್ತದೆ, ಆದರೆ we will ensure our youngsters are the most employable. ಏನೇ ಅವರಿಗೆ ತರಬೇತಿ ಬೇಕಾ ಇದೆ, ಅವರಿಗೆ ಯಾವ ಸ್ಕಿಲ್ ಸೆಟ್ಸ್ ಬೇಕಾಗಿದೆ, ಅದನ್ನು ಹಂಡ್ರೆಡ್ ಪರ್ಸೆಂಟು ನಾವು ಕೊಡಿಸ್ತೀವಿ ಅದರಲ್ಲಿ.